Ground report. Ullas Agarbatti co presents Jana.
Workout ಆಗೋದಿಲ್ಲ.
ಆಯ್ತು. ಅಲ್ಲ, ಅಂದ್ರೆ
ಓಪನ್ ಆಗಿ
ಅಲ್ಲ, ಮಂಡ್ಯ
ಮಸೀದಿ ಒಳಗೆ ದೇವಸ್ಥಾನ, ಮನೆ ಮೇಲೆ ಬಾವುಟ,
ಅವರ ಓಪನ್ ಆಗಿ ಅದ್ ಯಾವುದು ಅಲ್ಲಿ ವರ್ಕೌಟ್ ಆಗಲ್ಲ, ಅದ್ ಯಾವುದು ಅಲ್ಲಿ ವರ್ಕೌಟ್ ಆಗಲ್ಲ. ಅಲ್ಲಿ ಹಳೆ mysore ಭಾಗದಲ್ಲಿ ಯಾವ ತರಹದ ಮೈಂಡ್ ಸೆಟ್ ಇದೆ ಅಂತ ಅಂದ್ರೆ, ರೈತರಿಗೆ ಹಿತವನ್ನ ಕಾಪಾಡೋರು ಯಾರಿದ್ದಾರೆ ಅನ್ನೋದನ್ನ ನೋಡ್ತಾರೆ, ಜನರ ಹಿತವನ್ನ ಕಾಪಾಡೋರು ಯಾರಿದ್ದಾರೆ ಅನ್ನುವಂಥದ್ದು ಮೋಸ್ಟ್ ಆಫ್ ಮಂಡ್ಯದ ಜನರ ಕ್ಯಾಲ್ಕುಲೇಷನ್ ಆಗುತ್ತೆ.
ಅಂದ್ರೆ ಜಾತಿ ಅನ್ನೋದು ಫ್ಯಾಕ್ಟರ್ ಅಲ್ವಾ ಅಲ್ಲಿ?
ನಾವು ಅವ್ರ ಜೊತೆ ಕೆಲಸ ಮಾಡ್ತಾ ಇಲ್ಲ, 100% ಜಾತಿ ಫ್ಯಾಕ್ಟರ್ ವರ್ಕೌಟ್ ಆಗುತ್ತೆ. ಬಟ್ ಜಾತಿ ಫ್ಯಾಕ್ಟರ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಅಶೋಕ್ ಅವ್ರಿಗೆ ಗೋ ಬ್ಯಾಕ್ ಅಂತ ಹಾಕಿದಾಗ ಮೇ ಬಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಎರಡನೇದಾಗಿ ಒಂದು ಅಲ್ಲಿ ಮಂಡ್ಯದ ಬಗ್ಗೆ ಯಾಕೆಷ್ಟು ಕಾನ್ಫಿಡೆನ್ಸ್ ಇಂದ ಹೇಳ್ತೀನಿ ಅಂತ ಅಂದ್ರೆ, ಅಲ್ಲಿನ ಕಾರ್ಯಕರ್ತರು ಕಾಂಗ್ರೆಸ್ಗೂ ಮತ್ತೆ bjp ಏನಿದೆ, ಇದು bjpಯ ಎ ಟೀಮ್ ಆಗಿ ಕಾಂಗ್ರೆಸ್ ಒಂದ್ಸತಿ ಬಿ ಟೀಮ್ ಆಗಿ ವರ್ತನೆ ಮಾಡಿದ್ರೆ, ಕಾಂಗ್ರೆಸ್ನ ಬಿ ಟೀಮ್ ಆಗಿ bjp ವರ್ತನೆ ಮಾಡುವಂತಹ ಪರಿಸ್ಥಿತಿ ಅಲ್ಲಿರೋದ್ರಿಂದ ಸಾಕಷ್ಟು ಗೊಂದಲಗಳು ಆ bjp ಪಕ್ಷದೊಳಗಡೆನೆ ಇದೆ. ಹಾಗಾಗಿ ನಮ್ಗೆ ಹೌದು ಗುಡ್ ನ್ಯೂಸ್ ಬ್ಯಾಡ್ ನ್ಯೂಸ್ ಅನ್ನೋದೇನಿಲ್ಲ, ನಾವು ಪ್ರಬಲವಾಗಿದ್ದೀವಿ, ಕೆಲಸ ಮಾಡ್ತಾ ಇದೀವಿ.
ಶಿವಕುಮಾರ್ ಅವರೇ, ಇಷ್ಟೊತ್ತು ನೀವು ಕೇಳಿದ್ದೀರಿ ಪಕ್ಷಗಳು ಏನೇನ್ ಮಾತಾಡ್ತಿದ್ದಾರೆ.
ಎಷ್ಟೈತೆ ಅಷ್ಟು ಬರೀ.
ನಿಮ್ಗೆ ಈ ಪ್ರದೇಶ ಹತ್ರ, ಈ ಪ್ರದೇಶ ನಿಮ್ಗೆ ಹತ್ರದ ಒಂದು ಜಾಗ, ಅಲ್ಲಿನ ಒಂದು ಸೆಂಟಿಮೆಂಟ್ ನಿಮಗೆ ಗೊತ್ತಿದೆ. ಇವತ್ತು ಕಾರ್ಯಕರ್ತರ ಸೆಂಟಿಮೆಂಟ್ ಬಗ್ಗೆ ಮಾತಾಡ್ತಿದ್ದೀವಿ. ಕಾರ್ಯಕರ್ತರು ಇಷ್ಟು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಅಂದ್ರೆ ಅವರ ಅಸಮಾಧಾನವನ್ನ ಇದರಿಂದ ಹೇಗೆ ನಾವು ಯಾವ ವಿಶ್ಲೇಷಣೆ ಮಾಡ್ಬೋದು, ಹೇಗೆಲ್ಲ ಮಾಡ್ಬೋದು ಶಿವಕುಮಾರ್ ಅವರು?
ನಿಖಿಲ್, ಇವತ್ತು ಏನು ಮಂಡ್ಯದಲ್ಲಿ ನಿನ್ನೆ ಇವತ್ತು ಏನು ಪೋಸ್ಟರ್ಸ್ ನೋಡಿದ್ವಿ, ನನಗೆ ಅನ್ಸುತ್ತೆ ಅದು bjp ದೃಷ್ಟಿಯಿಂದ ಒಳ್ಳೆ ಬೆಳವಣಿಗೆ ಅಂತ. ಯಾಕಂದ್ರೆ 2018ರಲ್ಲಿ ಇದ್ದಂತ bjp ಇವತ್ತು 2023ರಲ್ಲಿ ಇಲ್ಲ.
ಹ್ಮ್
2023ರಲ್ಲಿ ಇರುವಂತ bjpಗೆ 2018ರಲ್ಲಿ ಕ್ಯಾಂಡಿಡೇಟ್ಸ್ ಇರ್ಲಿಲ್ಲ.
ಹ್ಮ್ ಹ್ಮ್
ಇವತ್ತು ಕ್ಯಾಂಡಿಡೇಟ್ಸ್ ಇದ್ದಾರೆ, ರಿಸೋರ್ಸ್ ಇದೆ. ಈ ಎರಡೂ ಪಕ್ಷಗಳು ಬಹಳ ಪ್ರಬಲವಾಗಿರೋದ್ರಿಂದ ಬಹಳ ಶ್ರಮ ಪಟ್ಟು ಪಕ್ಷ ಕಟ್ಟಿರೋರಿಗೆ ಈ ತರದ ಒಂದು ಯೋಚನೆ ಬರುತ್ತೆ, ಇಲ್ಲ ಅಂತಲ್ಲ. ಯಾಕಂತಂದ್ರೆ ಹೋದ್ಸರಿ ಎಲೆಕ್ಷನ್ ಟೈಮ್ ಅಲ್ಲಿ ಉಸ್ತುವಾರಿ ಇದ್ದಿದ್ದು ಮಂಡ್ಯಗೆ ಅಶೋಕ್ ಅವರನ್ನೇ.
ಹ್ಮ್
ಹಂಗಾಗಿ ಯಾವ ಪರಿಸ್ಥಿತಿಯಲ್ಲಿ ಲಾಸ್ಟ್ ಮಿನಿಟ್ ಅಲ್ಲಿ ಯಾವ ತರ ಆಯ್ತು, ಹೆಂಗ್ ಹೆಂಗ್ ವೋಟ್ ಟ್ರಾನ್ಸ್ಫರ್ ಆಯ್ತು, ಅದ್ರ ಬಗ್ಗೆ ಎಲ್ಲ ನಾನು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಕ್ ಹೋಗೋದಿಲ್ಲ.
ಹ್ಮ್
ಆದ್ರೆ ಒಂದ್ ಮಾತ್ರ ಒಳ್ಳೆ ಬೆಳವಣಿಗೆ ಏನಂತಂದ್ರೆ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತನು ಅವನು ಏನು ಶ್ರಮ ಪಟ್ಟಿರ್ತಾನೆ, ಶ್ರಮಕ್ಕೆ ನಮ್ಗೆ ಒಂದು ಮಾನ್ಯತೆ ಸಿಗ್ಬೇಕು ಅನ್ನೋದು ಪ್ರತಿಯೊಬ್ಬರಲ್ಲಿ ಇದೆ.
ಹ್ಮ್
ಯಾಕಂತಂದ್ರೆ ನಾವು ಮಂಡ್ಯದಲ್ಲಿ bjp ಇಲ್ಲ ಅಂತ ಹೇಳೋದು ಅಷ್ಟು ಕಷ್ಟದ ಕೆಲಸ. ಯಾಕಂದ್ರೆ ನಂಜುಂಡೇಗೌಡರು ಶ್ರೀರಂಗಪಟ್ಟಣದಲ್ಲಿ ನಿಂತಿದ್ರು, 40,000 ಪ್ಲಸ್ ತಗೊಂಡಿದ್ದಾರೆ. ಆ ಶಿವಣ್ಣ ಅಂತ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿರೋದು ಬಹಳ ಗೌರವಕ್ಕೆ ಪಾತ್ರರಾಗಿರುವಂತ ಶಿವಣ್ಣ ಅನ್ನೋರಿಗೆ ಟಿಕೆಟ್ ಕೊಟ್ಟಿದ್ರು, 49,000 ತಗೊಂಡ್ರು ಓಟ್ನ. ಅದೇ ತರ ಈ ಸಾರಿ ಮಳವಳ್ಳಿಯಲ್ಲಿ ಇಬ್ರು ಮೂರು ಜನ ಆಸ್ಪಿರೆಂಟ್ಸ್ ಇದಾರೆ, ನಾರಾಯಣ್ ಗೌಡ್ರು ಕ್ಷೇತ್ರ ಬಿಟ್ರೆ ಬೇರೆ ಕಡೆ ಎಲ್ಲ ಅವ್ರಿಗೆ ಕ್ಯಾಂಡಿಡೇಟ್ಸ್ ಎಲ್ಲ ಇದಾರೆ. ಸುಮಲತಾ ಅವರ ಅಭಿಮಾನಿಗಳು ಮತ್ತೆ ಅವ್ರ ಫಾಲೋವರ್ಸ್ ಈಗಾಗಲೇ ಒಬ್ರು ಇಬ್ರು ಬಂದು ಪಕ್ಷ ಸೇರಿರೋದ್ರಿಂದ bjp ಒಂದು ಟ್ರಯಾಂಗಲ್ ಫೈಟ್ ಕೊಡ್ಬೇಕು ಒಂದು ಕೆಲವು ಕಾನ್ಸ್ಟಿಟ್ಯೂನ್ಸಿಗಳಲ್ಲಾದ್ರೂ ಅನ್ನೋದನ್ನ ಯೋಚನೆ ಮಾಡಿ ಇವತ್ತು ಅಶೋಕ್ ಅವ್ರು ಬಂದ್ರೆ ಮತ್ತೆ ಏನಾದ್ರೂ ಈ ತರದ ಒಂದು ಕಾಂಪ್ರಮೈಸಿಂಗ್ ಪಾಲಿಟಿಕ್ಸ್ ಆಗ್ಬಿಡುತ್ತೇನೋ ಅನ್ನೋ ಒಂದು ಆತಂಕ ಕಾರ್ಯಕರ್ತರಲ್ಲಿ ಇರ್ಬೋದು. ಆ ಎಷ್ಟು ಮಟ್ಟಕ್ಕೆ ಆತಂಕ ಇದೆ ಅಂತಂದ್ರೆ, ಇವತ್ತು ನೀವು ನೋಡಿ, ಜಿಲ್ಲಾ ಪಂಚಾಯತ್ ನಡೀಲಿಲ್ಲ, ತಾಲೂಕ್ ಪಂಚಾಯತ್ ಎಲೆಕ್ಷನ್ಸ್ ನಡೀಲಿಲ್ಲ. ಅಕಸ್ಮಾತ್ ಏನಾದ್ರೂ ಆ ಎರಡು ಎಲೆಕ್ಷನ್ ನಡೆದಿದ್ರೆ ಇನ್ನಷ್ಟು ಕೇಡ್ರು ಮತ್ತೆ ಲೀಡರ್ಶಿಪ್ ಆ ಒಂದು ಪಾರ್ಟಿಗೆ ಉಟ್ಕೊಳ್ಳುವಂತ ಒಂದೆಲ್ಲ ಅವಕಾಶ bjp ಇತ್ತು.
ಅವಕಾಶ. ಹ್ಮ್ ಹ್ಮ್
ಅದು ಅನಿವಾರ್ಯ ಕಾರಣಗಳಿಂದ ಇವತ್ತು ಆ ಕೋರ್ಟ್ ಇಂಟರ್ಫಿಯರೆನ್ಸ್ ಆಗಿ ರಿಸರ್ವೇಶನ್ ಎಲ್ಲ ಇಶ್ಯೂ ಆದ್ಮೇಲೆ ಅದು ಆಗಿಲ್ಲ. ಬಟ್ ಇವತ್ತು ಅಶೋಕ್ ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂತ ಇದಾರೋ ಇಲ್ಲೋ ಅಂತ ಅನ್ಬಿಟ್ಟು ಅವ್ರು ಹೇಳ್ಬೇಕು. ಯಾಕಂದ್ರೆ ಅವ್ರು ಕ್ಲಾರಿಫೈ ಮಾಡಿದಾರೆ, ಅದ್ ನಮ್ ಪಕ್ಷದವ್ರು ಹಾಕಿಲ್ಲ, ಅವ್ರ ಬೇರೆ ಪಕ್ಷದವರು ಹಾಕಿರೋದು, ನಮ್ಮ ರೈವಲ್ಸ್ ಹಾಕಿರೋದು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಬಟ್ ಇದೊಂದು ದೊಡ್ಡ ಚಾಲೆಂಜ್. ಯಾಕಂತಂದ್ರೆ ನಡ್ಡಾ ಅವರು ನ್ಯಾಷನಲ್ ಪ್ರೆಸಿಡೆಂಟ್ ಆಗಿ ಕರ್ನಾಟಕಕ್ಕೆ ಮೊದಲನೇ ಸಾರಿ ಬಂದು ಭಾಷಣ ಮಾಡಿದಾಗ ಅವ್ರು ಹೇಳಿದ್ದು ಅದನ್ನೇ, ಹಳೆ ಮೈಸೂರು ಭಾಗದಲ್ಲಿ ನೀವು ಸ್ಯಾಫ್ರನ್ ನ ಸ್ಪ್ರೆಡ್ ಮಾಡ್ಬೇಕು ಅಂತ. ಮೊನ್ನೆ ಅಮಿತ್ ಶಾ ಅವ್ರು ಬಂದು ಅವ್ರಿಗೆ 36ರಿಂದ 40 ಸೀಟ್ ಗೆಲ್ಬೇಕಂತ ಕೊಟ್ಟಿರೋ ಟಾಸ್ಕ್ ಬೇರೆ. ಅಂದ್ರೆ ಈ ಹಳೆ ಮೈಸೂರು ಭಾಗ ಈ ವ್ಯಾಕ್ಯೂಮ್ ಇದೆ ಅಂತ ಅನ್ಬಿಟ್ಟು ನಡ್ಡಾ ಅವರು ಅಧ್ಯಕ್ಷರಾಗಿ 3 ವರ್ಷ ಆಯ್ತು. ಈಗ ಅಮಿತ್ ಶಾ ಅವ್ರು ಬಂದು ಒಂದ್ ತಿಂಗಳಾಗಿದೆ. ಈ ಎಲ್ಲ ನೋಡಿದ್ರೆ ಅವರು ಒಂದು ಅಜೆಂಡಾ ಇಟ್ಕೊಂಡೇ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ bjp ಇವತ್ತು 90 ಸೀಟು 100 ಸೀಟು ಬಂದು 113 ಫಿನಿಶ್ ಆಗದೆ ಇರೋದಕ್ಕೆ ಹಳೆ ಮೈಸೂರಲ್ಲಿ ಅವ್ರಿಗೆ ಹಿನ್ನಡೆ ಆಗಿರೋದೇ ಕಾರಣ ಅನ್ನೋದು ಅವ್ರಿಗೆ ಅರಿವಾಗಿದೆ ಈಗ.
ಹ್ಮ್
ಹಂಗಾಗಿ ಇವತ್ತು ಹಳೆ ಮೈಸೂರು ಭಾಗನ ಬಹಳ ಈಸಿಯಾಗಿ ತಗೊಳ್ಳುವಂತ ಒಂದು ಪರಿಸ್ಥಿತಿ ಇಲ್ಲ.
ಅಲ್ಲ ಶಿವಕುಮಾರ್ ಸರ್, ನೀವು ಹೇಳಿದ್ರಲ್ಲ ಈಗ ಒಂದು ಅನಿವಾರ್ಯ ಅನ್ನೋ ಪದ ಉಪಯೋಗಿಸಿದ್ರಿ, ನಾನು ಅದಕ್ಕೆ ಕೇಳಿದೆ, ಆರ್ ಅಶೋಕ್ ಅವ್ರನ್ನ ಅಲ್ಲಿಗೆ ತರೋದು ಅನಿವಾರ್ಯನೋ ಅಥವಾ ಒಂದು ಪಾರ್ಟಿ ಸ್ಟ್ರಾಟಜಿನೋ?
ಅವರು ಇಲ್ಲಿ ಅನಿವಾರ್ಯವಾಗಿ ಗೆಲ್ಬೇಕು.
ಇಲ್ಲಿ ಮಹೇಶ್ ಅವ್ರು ಹೇಳ್ತಾರೆ ಇದು ಸರ್ಕಾರದ ನಿರ್ಧಾರ, ಇದು ಮುಖ್ಯಮಂತ್ರಿಗಳ ಪ್ರೆರಾಗೆಟಿವ್. ಸೊ ಸರ್ಕಾರ ಪಕ್ಷವನ್ನ ಬೇರೆ ಮಾಡಿ ನೋಡೋ ಅಂತ ಹಂತದಲ್ಲಿ ನಾವಂತೂ ಇಲ್ಲಪ್ಪ. It is election time. ಸರ್ಕಾರ ಪಕ್ಷ ಬಳಸ್ಕೋಬೇಕು, ಪಕ್ಷ ಸರ್ಕಾರನ ಬಳಸ್ಕೊಳ್ಳುತ್ತೆ. It's as simple as that. ಇದೇ ಅಲ್ವಾ ಎಲೆಕ್ಷನ್ ಅಲ್ಲಿ ಮಾಡೋದು?
ನೋಡಿ ನಿಖಿಲ್, ಇವತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರು ಆಗ್ಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳೇ ತೀರ್ಮಾನ ಮಾಡೋದು, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಓಕೆ ಓಕೆ
ಆದ್ರೆ ಈ ಪರಿಸ್ಥಿತಿಯಲ್ಲ, ಯಾಕಂತಂದ್ರೆ ಚುನಾವಣೆ ಹೋಗ್ತಾ ಇದಾರೆ ಈಗ. ಈಗ ಪ್ರತಿಯೊಬ್ಬರು ವಾರ್ಫೀಲ್ಡ್ ಹೋಗೋದ್ರಿಂದ ಇವ್ರನ್ನ ಹಾಕಿದ್ರೆ ಏನು, ಇವ್ರನ್ನ ಹಾಕದೇ ಇದ್ರೆ ಏನು, ಹೋದ್
ಯಾವುದೇ ಪಕ್ಷ.
ಹ್ಮ್
ಸಾರಿ ಇದ್ದಾಗ ಇವ್ರ ಪರ್ಫಾರ್ಮೆನ್ಸ್ ಏನಿತ್ತು, ಇದನ್ನೆಲ್ಲ ಎವ್ಯಾಲ್ಯೂಯೇಟ್ ಮಾಡ್ಬೇಕಾಗಿತ್ತು. Maybe the party will look into it very seriously ಅಂತ ಅನ್ಸುತ್ತೆ. ಯಾಕಂದ್ರೆ bjp ಈ ತರದ ಒಂದು ಡೆವಲಪ್ಮೆಂಟ್ಸ್ ಆಗ್ಲಿ, ಈ ತರ ಪೋಸ್ಟರ್ಸ್ ಎಲ್ಲ ಇತ್ತೀಚಿನ ವರ್ಷಗಳಲ್ಲಿ ಆಗಿರ್ಲಿಲ್ಲ.
ಆ
This is the first time I believe in recent years. They may be party may take it up very seriously. ಯಾಕಂತಂದ್ರೆ ಅವರು ಪಕ್ಷ ಗೆಲ್ಬೇಕು ಅಂತ ಇರೋದ್ರಿಂದ. ಆಮೇಲೆ they may seek the internal report ತಗೊಂಬೋದು.
ಆ
ಯಾಕಂತಂದ್ರೆ ಇವ್ರಿಗೆ ಈ ಸ್ಲೀಪರ್ ಸೆಲ್ಸ್ ಹೆಂಗಿದಾರೆ ಹಂಗೆ bjp ಸಂಘದವರು ಇವರೆಲ್ಲಾನು ಬಹಳ ಕೆಲಸ ಮಾಡ್ತಾರೆ ಬಿಜೆಪಿ.
ಒಳ್ಳೇದಿಕ್ಕಾರು ಹೋಲ್ಸೋಣ, ಸ್ಲೀಪರ್ ಸೆಲ್ಸ್ಗೆ ಹೋಲ್ಸ್ಬಿಟ್ಟಲ್ಲ ನೀನು.
ಇಲ್ಲ, ನಾನು ಸ್ಲೀಪರ್ಸ್ ಅಲ್ಲಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಇವ್ರು ಫೀಡ್ಬ್ಯಾಕ್ ಕೊಡೋದಕ್ಕೇನೆ ಒಂದು ತಂಡ ಇರುತ್ತೆ
ಅಂದ್ರೆ ಇಂಟೆಲಿಜೆನ್ಸ್ ಕಲೆಕ್ಷನ್ ಅಂತ ಅವ್ರು ಹೇಳೋದು. ಓಕೆ, ಹಾ
ಕ್ಯಾಡರ್
ಸಂಘದಲ್ಲಿ ಎಲ್ಲಾ ಕಡೆನೂ.
ಅಲ್ಲ, ಅದಕ್ಕೆ ನೋಡಿ, ಇದು ಸ್ಟ್ರಾಟಜಿನೂ ಆಗಿರ್ಬೋದು, because you probably know that you have to side with somebody.
ಅಲ್ಲ, ಒಂದು ಶಿವಕುಮಾರ್ ಭಾಳ ವರ್ಷ ಪತ್ರಕರ್ತರಾಗಿದ್ದಂಥವ್ರು, ಆ ಭಾಗದಲ್ಲಿ ಕೆಲಸ ಮಾಡಿದಂಥವ್ರು, ನಾನು ಆ ಭಾಗದಲ್ಲಿರೋಂಥದ್ದು.
ಒಬ್ಬರ ಜೊತೆಗೆ ನಾವು ಸೇರ್ಕೊಂಡ್ಬಿಟ್ರೆ ಹೌದೌದು.
ಅವರು ನೋಟಿಸ್ ಮಾಡಿರ್ತಕ್ಕಂಥ ಒಂದು ಪಾಯಿಂಟು ಏನಂತಂದರೆ, ಕಾರ್ಯಕರ್ತರಿಗೆ ನಾವು ಈ ಸತಿ ಗೆಲ್ಲಬೇಕು ಅನ್ನೋದಿದೆಯಲ್ಲ ನೋಡಿ, ಆ ಮೊರೆಲ್ ಇದೆಯಲ್ಲ, ಆ ಮೊರೆಲ್ ಮುಂದೆ ಯಾವ ಯಾವ ಸಂಗತಿಯೂ ಅಲ್ವೇ ಇಲ್ಲ. ಇವೆಲ್ಲವೂ ನಾವೇನು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ, ಅದು ಒಂದು ಬೇರೆ ಪರ್ಸ್ಪೆಕ್ಟಿವ್ ಇದ್ದರೂ ಕೂಡ ಕಾರ್ಯಕರ್ತರಲ್ಲಿ ನಮ್ಮ ತುಡಿತಾ ಇದೆಯಲ್ಲ, ನಮ್ಮ BJP ತರಬೇಕು ಅಂತಕ್ಕಂಥದ್ದು, ಅದು ಆ ಲೀಪ್, ಒಂದು ದೊಡ್ಡ ಲೀಪ್ ಜಂಪ್ ಮಾಡಲಿಕ್ಕೆ ಅವಕಾಶ ಆಗ್ತದೆ.
ಅಲ್ಲ, ವೋಟ್ ಶೇರ್ ಜಾಸ್ತಿ ಮಾಡ್ಕೋಬೇಕು, ಓಕೆ, ಬಟ್ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ರೆ ವೋಟ್ ಟ್ರಾನ್ಸ್ಫರ್ ಅದನ್ನು ಹೇಳಿದ್ರಲ್ಲ ಶಿವಕುಮಾರ್ ಅವರು.
ಅಲ್ಲ ಸರ್, ಅದರಲ್ಲಿ ನೋಡಿ, ನಿಮಗೆ ಒಂದು ನಾನು ನಿಮ್ಗೆ ಹೇಳಿದಂಥದ್ದು ಬದಲಾಗಿದೆ, ಭಾರತನೂ ಬದಲಾಗಿದೆ, BJPನೂ ಬದಲಾಗಿದೆ. ನಿಮ್ಗೆ ನಾನು ಭಾಳ ಸ್ಪಷ್ಟ ಮಾತ್ರ ಹೇಳ್ತಾ ಇದ್ದೀನಿ, ಆ ದಿನಗಳು ಅಡ್ಜಸ್ಟ್ಮೆಂಟು ಅಂತ ADGST ಅಂತೇನಿದೆ ಅದು ನಮ್ಮ ಪಕ್ಷಕ್ಕೆ ಹೋಲಿಕೆ ಆಗೋದು ಮಾರಡೇ ಅಲ್ವೇ ಅಲ್ಲ. ನಾನು ವೇರಿ ಇವರು ಹೇಳಿದ್ರು, ನಮ್ಮ ಮೇಡಮ್ ಸಿಸ್ಟರ್ ಹೇಳಿದ್ರು ಕೋಮುವಾದ, ಅವ್ರು ನಮ್ಮ ಕಾಂಗ್ರೆಸ್ಸಿನ ಮಿತ್ರರು ಹೇಳಿದ್ರು ಕೋಮುವಾದ ವಗೇರ ಅಂತೇಳಿ. ಗೊತ್ತಿಲ್ಲ ನನಗೆ, ಪಾಪ ನನಗೆ ಬಹಳ ಬೇಜಾರಾಗ್ತಕ್ಕಂಥದ್ದಂದರೆ ಕಾಂಗ್ರೆಸ್ಸು ಮತ್ತು ನಮ್ಮ ಇವರೆಲ್ಲರೂ ಪ್ರೆಸೆಂಟ್ ಕಾಂಟ್ರಪ್ರರಿ ಪಾಲಿಟಿಕ್ಸ್ ಬೇಕಾಗಿರ್ತಕ್ಕಂಥ ಒಂದಷ್ಟು ಜ್ಞಾನಾರ್ಜನೆ ಆಗಬೇಕಾಗಿದೆ.
ಅದು ಇತ್ತೀಚೆಗೆ ಬದಲಾವಣೆ ಆಗಿರೋದು.
ಕೋಮುವಾದ ಎಲ್ಲಿದೆ?
ಅದೇ ಮೋದಿ ಅವರ ಮನ
ಇವ್ರಿಗೆ
ಕೋಮುವಾದ
ಪರಿವರ್ತನೆ ಆಗ್ಬಿಟ್ಟಿದೆ ಇತ್ತೀಚೆಗೆ.
ಗೊತ್ತಿರ್ತಕ್ಕಂಥದ್ದು ಎರಡೇ ಸ್ಲೋಗನು. ನಾನು ಹೇಳಿದೆ, ಟಿಪ್ಪು ಮಂಡ್ಯದಲ್ಲಿ ಹುಟ್ಟೋದು, ಟಿಪ್ಪು ಹುಟ್ಟಿದ್ದು ಚಿತ್ರದುರ್ಗ ಪಕ್ಕ ತಿಪ್ಪೆಗುಂಡಿನಲ್ಲಿ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ಅದು
ನಾನು
ಅಲ್ಲ ಅಲ್ಲ,
ಮೂಲ ಮಂಡ್ಯ
ಹೇಳ್ತಕ್ಕದ್ದು,
ದೇವನಹಳ್ಳಿಲಿ
ಶ್ರೀರಂಗಪಟ್ಟಣ.
ನಾವು ಚರ್ಚೆಗೆ ಬರಬೇಕಾದಂಥ
ಶ್ರೀರಂಗಪಟ್ಟಣ ಯಾವ ಕ್ಷೇತ್ರಕ್ಕೆ
ಹುಟ್ಟಿರೋದು,
ಅಲ್ಲ,
ಬರುತ್ತೆ?
ಸಂದರ್ಭದಲ್ಲಿ
ಚಿತ್ರದುರ್ಗ ಅಲ್ಲ, ದೇವನಹಳ್ಳಿಲಿ
ಶ್ರೀರಂಗಪಟ್ಟಣ
ಮಸೀದಿ ಒಳಗೆ
ಹುಟ್ಟಿರೋದು.
ಯಾವ ಕ್ಷೇತ್ರಕ್ಕೆ ಬರುತ್ತೆ?
ಹನುಮಂತನ ವಿಗ್ರಹ,
ಮಸೀದಿ
ಇಲ್ಲ, ಇತಿಹಾಸ
ಮನೆ ಮೇಲೆ ಹಸಿರು
ಹನುಮಂತ
ಶ್ರೀರಂಗಪಟ್ಟಣ ಯಾವ
ಬಾವುಟ
ಅಂತಲ್ಲ
ಕ್ಷೇತ್ರಕ್ಕೆ
ಅಂದ್ರೆ ಇದು
ನೋಡಿ,
ಬರುತ್ತೆ?
ಮೈಕ್ರೋ ಲೆವೆಲ್ ನಲ್ಲಿ ನೀವು
ಎಷ್ಟು
ನೋಡಿ
ಹ್ಯಾಂಡಲ್ ಮಾಡ್ಲಿಲ್ಲ ಅಂದ್ರೆ ಈ
ಎಷ್ಟು ಹಾಲೋ ಇದೆ.
ನೋಡಿ, ಅಲ್ಲ
ಜನರಲ್ ಇಶ್ಯೂಸ್ ವರ್ಕ್
ನೋ
ಅಲ್ಲ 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 ಅಲ್ಲ, ನೋಡಿ,
ಆಗೋದಿಲ್ಲ.
nikhil ಎಷ್ಟು ಹಾಲೋ ಇದೆ ಅಂತ ಗೊತ್ತಾಗತ್ತೆ ಅಂದ್ರೆ, ಎಷ್ಟು ಹಾಲೋ
ಇವ್ರು ಮಾತಾಡ್ಬೇಕಾದ್ರೆ ADJUST adjustment
ಬಂದೆ, I'll
ಇದಾರೆ ಅಂದ್ರೆ,
ಬಗ್ಗೆ
give you a chance, you have your turn.
ಇಲ್ಲಿ ಕೇಳಿ ಒಂದ್ ನಿಮಿಷ ಇದೆ ಮೇಡಮ್, ಎಷ್ಟು ಇವ್ರ ಹತ್ರ ಕೊರತೆ ಇದೆ ಅನ್ನೋದು ಇದ್ರದ್ದು ಅನಾವರಣ ಆಗುತ್ತೆ.
ಹೇಳಿ.
70 ವರ್ಷದಿಂದ ಅವ್ರಿಗೆ ಹೇಳಕ್ ಬಂದಿರೋದು, ಒಂದ್ ನಿಮಿಷ ರೀ ಸರ್, ಒಂದ್ ನಿಮಿಷ ಪ್ಲೀಸ್ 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 ಪ್ಲೀಸ್
ಅಲ್ಲ, ನಿಮ್ಮ ಅಮಿತ್ ಶಾ ಬಂದಾಗ ನಾವು ನೋಡಿದೀವಿ, ಯಾರಿಗೆ ಎಷ್ಟು
ಸೂರ್ಯ ಬಂದ ನಿಮಗೂ, you have your turn, you have your turn.
ಸೂರ್ಯರೇ, ನಿಮಗೆ 70 ವರ್ಷ ಆದ
ಬಂದೆ ಸೂರ್ಯ.
ಯಾರ್ ಕೊರತೆನ ಎಷ್ಟಿದೆ ಅಂತ ನಾವು ನೋಡಿದೀವಿ.
ನಂತರ ಇವರು ಇಡೀ ದೇಶದೊಳಗಡೆ ಸುಮಾರು ಹತ್ತತ್ರ ದೇಶದ ಹತ್ತತ್ರ ಎಲ್ಲ ಸೇರಿ ಒಂದು 400 MPಗಳಿದ್ದೀವಿ, ಸುಮಾರು 1576 MLAಗಳಿದ್ದೀವಿ, 18 ರಾಜ್ಯ ಆಳ್ತಾ ಇದ್ದೀವಿ.
ಅಮಿತ್ ಶಾ ಅವರು ಬಂದಾಗ ನಂದಿನಿಯನ್ನ
ಕೋಮುವಾದ ಇದ್ರೆ ಜನ ಓಟ್ ಕೊಡ್ತಾರಾ?
ಯಾರಿಗೂ ಇಂಡಿಪೆಂಡೆಂಟ್ ಚಾರ್ಜ್ ಇಲ್ವಲ್ಲ.
ಜನ ಓಟ್ ಕೊಡ್ತಾರಾ? ಯಾರ್ಯಾರು 18 ರಾಜ್ಯಗಳಲ್ಲಿ ಜನ ಕೋಮುವಾದ ಅಂತ ಹೇಳಿದ್ರೆ ಬೇರೆ ಕಾಂಗ್ರೆಸ್ದವ್ರಿಗೆ ಬೇರೆ ಪದವೇ ಗೊತ್ತಿಲ್ವೇನ್ರಿ? ತಗ್ಲಾಕೊಂಡಿರೋ ಪದ ಯಾವ್ದಾದ್ರು ಬೇರೆದ್ ಮಾತನಾಡಕ್ ಬರ್ತದ ಅವ್ರಿಗೆ?
ಅಲ್ಲ, ಅಂದ್ರೆ ಪಾಯಿಂಟ್ ಏನಂದ್ರೆ ಮಹೇಶ್ ಅವರೇ, ಇಲ್ಲಿ ಪಾಯಿಂಟ್ ಇರೋದು ಇಷ್ಟೇ.
ಅಲ್ಲ,
ನೀವು ಮಸೀದಿ ಒಳಗೆ ಹನುಮಂತನ ವಿಗ್ರಹ, ಮನೆ ಮೇಲಿದೆ ಹಸಿರು ಬಾವುಟ, ಅದನ್ನ ತೆಗಿತೀವಿ, ಇದು ಜನರಲ್ ಇಶ್ಯೂಸ್ ಆಗೋಯ್ತು. ನೀವು ಅವಾಗ್ಲೇ ಹೇಳಿದ್ರಿ ನಾವು ಮೈಕ್ರೋ ಇಂದ ಮ್ಯಾಕ್ರೋಗೆ ಹೋಗ್ತೀವಿ. ಇಲ್ಲಿ ಮೈಕ್ರೋ ಅಂದ್ರೆ ಯಾರು? ಫುಟ್ ಸೋಲ್ಜರ್ಸ್. ಯಾರು ಇವರು? ಕಾರ್ಯಕರ್ತರು. ಮೈಕ್ರೋ ಲೆವೆಲ್ ಅಲ್ಲೇ you have failed them, ಅವ್ರಿಗೆ ವಿಶ್ವಾಸ ಇಲ್ಲ.
ಇಲ್ಲ, ನಾನು ನೋಡಿ ನಿಮ್ಮ ಇಲ್ಲಿ
ಇದನ್ನ ನೀವು ಉತ್ತರ ಕೊಡ್ತಾ ಇಲ್ಲ. ಒಂದ್ ನಜ್ಮಾ ಹೇಳಿ,
ಅಲ್ಲ, ಅವ್ರ
ಇಲ್ಲಿ
ನಜ್ಮಾ ಹೇಳಿ.
ಅಡ್ಜಸ್ಟ್ಮೆಂಟ್
ಇಲ್ಲಿ ಇಲ್ಲಿ
ಹಾ ಹಾ ಹಾ
ಬಗ್ಗೆ ಹೇಳ್ತಾ ಇದ್ರು, ನಮ್ ಪಕ್ಷದಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ ಅಂತ. MP election ಅಲ್ಲಿ ಏನ್ ಮಾಡಿದ್ರು ಇವರು? MLC election ಅಲ್ಲಿ ಏನ್ ಮಾಡಿದ್ರು?
ಅದು ಮಾನವೀಯ ದೃಷ್ಟಿಯಿಂದ ಅಂತ ಹೇಳ್ಬೋದಾ, ಸಿಂಪತಿಗೋಸ್ಕರ ಅಂತ ಹೇಳ್ಬೋದಾ, Sumalatha ಅವ್ರು ನಿಂತಿದ್ರು ಅನ್ನೋ ಕಾರಣಕ್ಕೆ ಅಂತ ಹೇಳ್ಬೋದಾ?
ಯಾವ come on come on come on come on, ಅವ್ರು ಹೇಳಿದ್ರು
ಅಲ್ಲ ಹೇಳ್ಬೋದಾ ಅಂತ ಕೇಳ್ತೀರಾ?
ಅಲ್ಲರೇ,
I am not
ರಾಜಕೀಯದ
ನೀವು
saying it.
ನೋಡ್ರಿ, ಇಲ್ಲಿ ಎಲ್ಲರೂ ಬಂದಿರೋದು ರಾಜಕೀಯ ಮಾಡೋದಕ್ಕೆ.
Humanitarian consideration,
ಒಂದು
ನಿಖಿಲ್,
humanitarian consideration.
Mahesh ಅವ್ರದ್ದು ಐಡಿಯಾಲಜಿ ಬದಲಾಗಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಮೊನ್ನೆ ಮೋದಿ ಅವ್ರು ಬಂದು ಪಾಪ ಮುಸಲ್ಮಾನರನ್ನೆಲ್ಲ ಹತ್ರ ತಗೊಳ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಕೋಮುವಾದವೇ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ ಪಾಪ ಮಹೇಶ್ ಅವ್ರು ಕೊಡ್ತಾ ಇರ್ಬೋದು ಅನ್ಸುತ್ತೆ. ಕೋಮುವಾದ ಎಲ್ಲಿದೆ ಅಂತ ಅವ್ರು ಕೇಳ್ತಾ ಇದ್ರು. ಕೋಮುವಾದ ನಿಮ್ಮ bjp ಪ್ರತಿ ಮನೆಗೂ ಪ್ರತಿ ಮನಸ್ಸಿಗೂ ಎಷ್ಟ್ ಚೆನ್ನಾಗಿ ಹರಡಿಸ್ತಿದೆ, ಅದನ್ನೇ ಇಟ್ಕೊಂಡು ಹೇಗ್ ಪಾಲಿಟಿಕ್ಸ್ ಮಾಡ್ತಾ ಇದೆ.
ಅಲ್ಲ, ಒಂದು ಚರ್ಚೆ ಮಾಡೋಣ ಮೇಡಮ್, ಒಂದ್ ನಿಮಿಷ ರೀ,
ಹೇಗೆ
ನಿಮ್ಮವರು ಓಪನ್ ಆಗಿ ಹೇಳ್ತಾರೆ, ನಾವು ಹಿಂದುತ್ವ ಪಾಲಿಟಿಕ್ಸ್ ಮಾಡ್ತೀವಿ ಅಂತ ಹೇಳಿ.
ಒಂದ್ ನಿಮಿಷ. ಇಲ್ಲಿ ಕೇಳಮ್ಮ, ಇಲ್ಲಿ ಕೇಳಿ, ಇಲ್ಲಿ ಮೇಡಮ್, ಇಲ್ಲಿ ಕೇಳಿ, ನಿಮ್ಮ ಇಲ್ಲಿ ಕೇಳಿ.
ಅದು ಕೋಮುವಾದ ಅಲ್ವಾ?
ಕೋಮು ನೀವು ಅನ್ಕೊಂಡಿರೋ ಗ್ರಹಿಸಿರುವ ಕೋಮುವಾದ ಅಂದ್ರೆ ಯಾವುದು?
ಕೋಮುವಾದ ಅಲ್ವಾ ಅದು?
ನೀವು ಹೇಳ್ತಿದ್ರಲ್ಲ ಈಗ, ನೀವು ನಮ್ಮ ಸೂರ್ಯ ಅವರು ಹೇಳ್ತಿದ್ದೀರಲ್ಲ, ನೀವಿಬ್ರು ಹೇಳ್ತಿರ್ತಕ್ಕಂಥ ಕೋಮುವಾದ ಅಂದ್ರೆ ಯಾವುದು?
ಕೋಮುವಾದ?
ನೋಡಿ,
ಮನೆ ಮೇಲಿರೋ ಹಸಿರು ಧ್ವಜನ ಹನುಮಾನ್ ಜಯಂತಿ ಯಾತ್ರೆನಲ್ಲಿ ತೆಗೆದ್ರೆ ಅದ
ನಿಮ್ಮ ಕೋಮುವಾದ ಯಾವುದು? ನೀವು ಹೇಳ್ತಿರೋದು what you
ಮಂಡ್ಯದಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗಳು
ಒಂದ್
ಪರ್ಸಿ
ತಿಳ್ಕೊಂಡಿರ್ತಕ್ಕಂಥದ್ದು.
ಒಂದೇ ನಿಮಿಷ ನಾನು ಹೇಳ್ತೀನಿ.
ಹೇಳಿ ಹೇಳಿ, ಯಾವುದು ನಿಮ್ದು ಕೋಮುವಾದ?
ಕಾಲೇಜ್ಗೆ ಹೋಗ್ತಾ ಇದ್ದಂತ ಮುಸ್ಲಿಂ ಹೆಣ್ಮಕ್ಳು ಬುರ್ಕಾ ಹಾಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಆಕೆಗೆ ಕೇಸರಿ ಶಾಲ್ ತೋರಿಸಿ ಗೇರಾವ್ ಹಾಕೋದಿದ್ಯಲ್ಲ, ಅದು ಕೋಮುವಾದ.
ಕರ್ನಾಟಕ ಅದು ಕೋಮುವಾದ.
ಯಾವುದು ಯಾವುದು?
ಮಂಡ್ಯದಲ್ಲಿ.
ಮಂಡ್ಯದಲ್ಲಿ Muskan ಕೇಸಲ್ಲಿ ತೋರ್ಸೋದು
Muskan case, Muskan case. Yes yes, ನನ್ಗೆ ಬೇಕಿದ್ದಿದ್ದು.
ಮುಸ್ಕಾನ್ ಕೇಸಲ್ಲಿ
ಕೋಮುವಾದ.
ಎಸ್,
ಯಾರ್ದೋ ಮನೆ ಮೇಲಿರೋ ಹಸಿರು
ಒಂದು ಹೆಣ್ಮಗಳಿಗೆ
ಯಾ
ಬಾವುಟನ ಕಿತ್ತಾಕೋದು ಕೋಮುವಾದ.
ನಿಮ್ಮ ಸಂಘಟನೆಯವ್ರಿಗೆ ಅಷ್ಟು, ನಿಮ್ ಸಂಘಟನೆಯ ಹುಡುಗರು ಅಷ್ಟೊಂದ್ ಜನ ಹುಡುಗರು ಒಂದು ಸಣ್ಣ ಹುಡುಗಿ ಮೇಲೆ ಹೋಗ್ತಾರಲ್ಲ, ಅದು
ಯಾವ್ದೋ ಒಂದು ಧರ್ಮದವರನ್ನ ನೀವು ದ್ವಿತೀಯ ದರ್ಜೆ ಪ್ರಜೆಗಳು, ನಿಮ್ ಓಟೆ ನಮಗ್ ಬೇಡ ಅಂತ ಹೇಳೋದು ಕೋಮುವಾದ.
ಈ
ಕೋಮುವಾದ.
ಯಾವ ಒಂದ್ ನಾನ್ ಪೂರ್ತಿ
ದೇಶದೊಳಗಡೆ ಒಂದು ಆಯ್ತು,
ಇದು ನೀವು ಹೆಣ್ಮಕ್ಳಿಗೆ ಗೌರವ
ಮಾತಾಡ್ತೀನಿ ಸರ್, ನೀವು ಮಾತಾಡ್ಬೇಕಾದ್ರೆ ನಾನು
ಹೇಳಿ, ಪೂರ್ತಿ ಮಾತಾಡಿ, ಪೂರ್ತಿ
ಕೊಡುವಂಥದ್ದು, ಇದು ನೀವು
ಮಾತಾಡ್ಲಿಲ್ವಲ್ಲ.
ಮಾತಾಡಿ.
ಸೂರ್ಯ
ಎಲ್ಲಾರ್ದು ವಿಶ್ವಾಸ
ಇಲ್ಲಿ
ಇದು ಇದು
ಸೂರ್ಯ
ತಗೊಳ್ಳುವಂತ ರಾಜಕಾರಣ
ಸೂರ್ಯ ಅವರೇ ಬನ್ನಿ ಬನ್ನಿ ಬನ್ನಿ
ಸೂರ್ಯ ಸೂರ್ಯ
ಅಲ್ವಾ ನಿಮ್ದು?
ಬನ್ನಿ, ಒಂದ್ ನಿಮಿಷ ರೀ, ನೀವ್ ಹೇಳಿದಿರ್ತಾನೆ ನಜಮ ಒಟ್ಟ
ಸೂರ್ಯ ಒಂದ್ ನಿಮಿಷ ಸೂರ್ಯ, ನಜ್ಮಾ ಹೇಳ್ಬಿಡ್ಲಿ, ಆಮೇಲೆ ನೀವ್ ಹೇಳಿ, ಒಟ್ಟಿಗೆ ಉತ್ತರ ಪಡೆಯೋಣ.
ಯಾವುದು
ಆಯ್ತಾಯ್ತು.
ಇವರು ಹೇಳಿ ಅವರು ಹೇಳಿ,
ಅಲ್ಲ ನಜ್ಮಾ
ಅಲ್ಲ,
ಹೇಳಮ್ಮ ಹೇಳಮ್ಮ ಹೇಳಮ್ಮ.
ಹೇಳಿ, ನಜ್ಮಾ ಹೇಳಿ.
ಯಾವುದು ಕೋಮುವಾದ ಅಂತ ಕೇಳಿದ್ರಲ್ವಾ?
ಹಾ
ನಿಮ್ಮದೇ ಮಂಡ್ಯದಲ್ಲಿ, ಮಂಡ್ಯದ ವಿಷಯ ಚರ್ಚೆ ಮಾಡ್ತಾ ಇದೀವಿ.
ಹಾ ಹಾ
ಮುಸ್ಕಾನ್ ಬುರ್ಖಾ ಹಾಕೊಂಡಿದ್ದು ಒಂದು ಹೆಣ್ಮಕ್ಳಿಗೆ ಕೇಸರಿ ಇದನ್ನ ತೋರ್ಸಿದ್ರಲ್ಲ ನಿಮ್ ಕಾರ್ಯಕರ್ತರು, ನಿಮ್ ಹುಡುಗರು, ಅದು ಕೋಮುವಾದ.
ಹಾ ಎಸ್,
ಯಾರ್ದೋ ಮನೆ ಮೇಲಿರೋ ಹಸಿರು ಬಾವುಟನ ಕಿತ್ತಾಕದಿದ್ಯಲ್ಲ, ಅದು ಕೋಮುವಾದ. ಯಾವ್ದೋ ಒಬ್ಬ ಮುಸ್ಲಿಂ ಹುಡುಗ ಸತ್ತಾಗ ಆತನ ಮನೆಗೆ ಹೋದೆ, ಪಕ್ಕದ ಬೀದಿನಲ್ಲಿ ಯಾರೋ ಬೇರೆ ಹುತಾತ್ಮನಾಗಿರೋ ಒಂದು ಹುಡುಗನ ಮನೆಗೆ, ಸಾವ್ಗೀಡಾಗಿರೋ ಒಂದ್ ಮನೆಗೆ ಮುಖ್ಯಮಂತ್ರಿಗಳು ಹೋಗ್ತಾರಲ್ಲ, ಮುಸಲ್ಮಾನನ್ನ ಬೇರೆಯಾಗಿ ನೋಡಿ ಹಿಂದುವನ್ನ ಬೇರೆಯಾಗಿ ನೋಡ್ತಾರಲ್ಲ, ಅದು ಕೋಮುವಾದ.
ಹಾ ಓಕೆ ಫೈನ್.
ಆಯ್ತು, ನೀವು ಮೂರು
ಅದು
ನಿಮ್ದು
ಉದಾಹರಣೆ ಕೊಟ್ರಿ.
ಕೋಮುವಾದ.
ಸೂರ್ಯ, ಅಲ್ಲ
ಮೂರಲ್ಲಮ್ಮ,
ದ್ವಿತೀಯ ದರ್ಜೆಯ ಪ್ರಜೆಗಳನ್ನಾಗಿ
ಒಂದ್ ನಿಮಿಷ ಒಂದ್ ನಿಮಿಷ,
ನಿಮ್ದಲ್ಲಮ್ಮ ಮೂರದ
ನೋಡ್ತಾರಲ್ಲ, ಇದು ಕೋಮುವಾದ.
ನಜ್ಮಾ ನೀವು ಕೇಳಿ ಹೇಳಿದ್ದೀರಿ, ನಜ್ಮಾ ಹೇಳಿದಿರಿ.
ಆಯ್ತಮ್ಮ, ಗುಡ್ ಗುಡ್.
ಸೂರ್ಯ ಸೂರ್ಯ ಹೇಳಿ, ಸೂರ್ಯ ಹೇಳಿ.
ಹೇಳಮ್ಮ ಸೂರ್ಯ, ಹೇಳಿ ಹೇಳಿ ಸರ್. ಸೂರ್ಯ,
ಹೇಳಿ ಹೇಳಿ
ಅಲ್ಲ ಅಲ್ಲ,
ನಿಮ್ದೇನ ನೀವ್ ಹೇಳಿದ
ಹೇಳಿ.
ಕೋಮುವಾದ ನೀವೇನ್ ಕೋಮುವಾದ ಹೇಳ್ತಿದ್ದೀರಿ ಅದು ಅದೇನಾ?
ಕೋಮುವಾದ?
ಮಸೀದಿ ಒಳಗೆ ಹನುಮಂತನ ವಿಗ್ರಹ ಇತ್ತು, ಪ್ರತಿಭಟನೆ ಮಾಡು, ಮನೆ ಮೇಲೆ ಹಸಿರು ಧ್ವಜ
ಕೋಮುವಾದ
ಖಂಡಿತ. ಈಗ
ಇತ್ತು, ಅದ ಅಲ್ಲ, ಇದು ಬಿಟ್ಟು ಬೇರೆ ಏನಾದ್ರು ಇತ್ತ ನಿಮ್ಮ ಡೆಫಿನಿಷನ್?
ಅಲ್ಲ, ಈಗ ಮಂಡ್ಯದಲ್ಲಿ
ಹಾ ಹಾ
ಅಲ್ಲ, ಪಾರ್ಲಿಮೆಂಟ್ ಅಲ್ಲಿ ಒಂದೇ ಒಂದು ಮುಸಲ್ಮಾನರಿಗೆ ಸ್ಥಾನ ಇಲ್ಲದೆ ಇರೋದು ಅದು ಕೋಮುವಾದನೇ.
ನೋಡಿ, ಮಂಡ್ಯದಲ್ಲಿ ಗೌರಿ
ಹಾ
ಲಂಕೇಶ್ ಅವರ ಹತ್ಯೆ ಪ್ರಕರಣದಲ್ಲಿ ಬಂದೂಕು ಟ್ರೈನಿಂಗ್ ಆಗಿರುವಂತದ್ದು ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಈ ರೀತಿಯಾದಂತ ಭಯೋತ್ಪಾದಕ ಚಟುವಟಿಕೆಗಳು ಯಾವತ್ತೂ ನಡೆದಿರ್ಲಿಲ್ಲ. ಆಮೇಲೆ ಆಗ್ಲೇ bjp ಕಾಂಗ್ರೆಸ್ ನ ಬಿ ಟೀಮ್ ಅಂತ ನೀವ್ ಹೇಳ್ತಾ ಇದ್ರಿ. ಆಕ್ಚುಲಿ ಇವತ್ತು jds ನಲ್ಲಿ ಯಾರು ನಾರಾಯಣಗೌಡ ಆಗಿರ್ಬೋದು, ಇವತ್ತು ಬದಲಾವಣೆ ಆಗಿರುವಂತ ಗೋಪಾಲಯ್ಯ ಅವರಾಗಿರ್ಬೋದು,
ಇವತ್ತು ಹೆಚ್ಚು ಕಡಿಮೆ ಲಕ್ಷ್ಮೀ ಅಶ್ವಿನ್ ಗೌಡ ಆಗಿರ್ಬೋದು, ಅಶೋಕ್ ಜೈರಾಮ್ ಆಗಿರ್ಬೋದು, jds ನ ಬಹುತೇಕ ನಾಯಕರುಗಳು ಇವತ್ತು bjp ಸೇರ್ಪಡೆ ಆಗಿದ್ದಾರೆ. ಈ ಆಪರೇಷನ್ ಅನ್ನ ಮಾಡಿದಂತವ್ರು ಗೋಪಾಲಯ್ಯ ಅವರು ಇರ್ಬೋದು. ಇವತ್ತು ಸ್ಥಳೀಯ ಮಟ್ಟದಲ್ಲಿ ಅಶೋಕ್ ಅವ್ರಿಗೆ ಆ ಮಟ್ಟದ ಹಿಡಿತ ಇಲ್ಲದೆ ಇರೋದ್ರಿಂದ ಅಶೋಕ್ ಅವರು ಪದ್ಮನಾಭ ನಗರದಲ್ಲಿ ಜನತಾದಳ ಜೊತೆಗೆ ಒಂದು ಒಳ ಮೈತ್ರಿ ಆಗ್ತಾರೆ ಅನ್ನೋದು ತೆರೆದ ಇದದು ಎಲ್ಲರಿಗೂ ಗೊತ್ತಿರುವಂತಹ ಸೀಕ್ರೆಟ್, ಓಪನ್ ಸೀಕ್ರೆಟ್. ಸೊ ಈ ವಿಚಾರದಲ್ಲಿ ಏನೋ ಮಂಡ್ಯದ bjp ಕಾರ್ಯಕರ್ತರು ಅವರನ್ನ ವಿರೋಧ ಮಾಡ್ತಿರ್ಬೋದು, jds ಜೊತೆಗೆ ಅವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಪದ್ಮನಾಭ ನಗರದಲ್ಲಿ ಅಂತ.
ಓಕೆ, ಆಯ್ತಾ?
ನೀವು ಕಾಂಗ್ರೆಸ್ ಅವ್ರು ಮಾಡ್ಕೊಂಡಿರೋದು, ಕಾಂಗ್ರೆಸ್ ಅವ್ರು bjp ಅವ್ರು ಮಾಡ್ಕೊಂಡಿರೋದು ಗೊತ್ತಿದೆ.
ಒಂದು ನಿಮಿಷ. ಅಲ್ಲ ಅಲ್ಲ ಅಲ್ಲ, ಅದನ್ನೇ
MP ಎಲೆಕ್ಷನ್ ಅಲ್ಲಿ ಏನ್ ಮಾಡಿದ್ರಿ?
ಎಲ್ಲ ಜನತಾದಳದಲ್ಲಿ ಇರೋರೆಲ್ಲ ಬಿಜೆಪಿಗೆ ಹೋಗ್ತಿದ್ದಾರೆ.
ಹೇಳ್ದಲ್ಲ ಅವಾಗ್ಲೇ. ಈಗ ನಿಮ್ ಕ್ಯಾಂಡಿಡೇಟ್ ಸೋಲಿಸ್ಬೇಕು ಅಂದ್ರೆ ಅವರಿಬ್ರು ಒಂದಾಗೋದು, ಅವ್ರ ಕ್ಯಾಂಡಿಡೇಟ್ ಸೋಲಿಸ್ಬೇಕಂದ್ರೆ ನೀವಿಬ್ರು
ಮಂಡ್ಯದಲ್ಲಿರುವಂತ ಜನತಾದಳದ ನಾಯಕರೆಲ್ಲ ಬಿಜೆಪಿಗೆ ಹೋಗಿದ್ದಾರೆ.
ಇಲ್ಲ ಇಲ್ಲ, ನಾವು ಮಂಡ್ಯದಲ್ಲಿ ಹಳೆ mysore ಭಾಗದಲ್ಲಿ.
ಒಂದಾಗೋದು, ಇದಾ ರಾಜಕೀಯ ಅಂತ. ಅಲ್ಲ, ಸೊ what ಅಪ್ಪ, ಇದ್ರೆ ಇದೆ ಅಂತ ಹೇಳೋಣ.
ಅಶೋಕ್ ಜೈರಾಮ್ ಅವ್ರ ಮಗ ಅಶೋಕ್ ಜೈರಾಮ್ ಫಾರಿನ್ ರಿಟರ್ನ್.
ಅದ್ರಲ್ಲಿ ಏನಿದೆ? ನೀವ್ ಹೇಳಿದ್ರಲ್ಲ ಎಲ್ರು ಬಂದಿರೋದೇ ರಾಜಕಾರಣ ಮಾಡೋದಕ್ಕೆ, why not? ಅಲ್ಲ, ಆಗ್ಬೋದಲ್ಲ. ಈಗ ನೀವು ಅಲ್ಲೇನಪ್ಪ 7 out of 7 ಇದ್ದೀರಿ, ಹೌದಾ?
ಹೌದು.
7 out of 7 Mandya. ಈಗ ಮುಂದಿನ ಸರ್ತಿ ಹಂಗೆ ಇರುತ್ತಾ ಅನ್ನೋ ಪ್ರಶ್ನೆಗಳಿದೆ. ಕಾಂಗ್ರೆಸ್ಸಿಗೆ ರೀಸೆಂಟ್ ಆಗಿ ನಡೆದಂತ MLC election ಅಲ್ಲಿ ಸಿಕ್ಕಂತ ಬೆಂಬಲವನ್ನ ದಿಕ್ಸೂಚಿಯಾಗಿ ಪರಿಗಣನೆ ಮಾಡಲಾಗ್ತಿದೆ.
ಇಲ್ಲ, MLC election ಇದೆಯಲ್ಲ,
Whether you like it or not, whether you like it or not.
ಹೌದು.
MLC election ಇದೆಯಲ್ಲ, ಅದು ನಮ್ಗೊಂದು ಪಾಠ. ನಾವು ಪಾಠ ಕಲ್ತಿದೀವಿ. ನಮ್ಮ ಸ್ಥಾನಗಳನ್ನ ನಾವು ಬಿಟ್ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ತಯಾರಾಗಿಲ್ಲ.
ಅಲ್ಲ, ಜನಕ್ಕೆ ಅನ್ನಿಸ್ಬೇಕಲ್ಲ ನೀವು
ಪ್ರಬಲವಾಗಿ
ಅಲ್ಲ.
ಪಾಠ ಕಲ್ತ್ರಿ ಅಂತ.
ಅಲ್ಲ, ಪ್ರಬಲವಾಗಿ ನಾವು ಕೆಲಸ ಮಾಡ್ತಾ ಇದೀವಲ್ಲ, ಪ್ರಬಲವಾಗಿ ನಾವು ಕೆಲಸ ಮಾಡ್ತಾ ಇದೀವಿ, ಪ್ರಬಲವಾಗಿ
ಜನರಿಗೆ ಅನ್ನಿಸ್ಬೇಕಲ್ಲ ಪಾಠ ಕಲ್ತ್ರಿ ಅಂತ. ಜನರಿಗೆ ಅನ್ಸಿಲ್ಲ, ನೀವ್ ಹೇಳ್ಕೊಂಡ್ಬಿಟ್ರೆ ಪಾಠ ಕಲ್ತ್ವಿ ಅಂತ ಜನರಿಗೆ ಅನ್ಸ್ಬೇಕು, ಜನರಿಗೆ ಅನ್ಸ್ಬೇಕು.
ನಾವು ಕೆಲಸ ಮಾಡ್ತಾ ಇದೀವಲ್ಲ.
ಆಯ್ತು, ಇವಾಗ ಮಹೇಶ್ ಅವರೇ ಒಂದು ಬ್ರೇಕ್ ಹೋಗಿ ಬರ್ತೀನಿ. ಕೋಮುವಾದ ವಿಷಯಕ್ಕೆ ಉತ್ತರ ಕೊಡಿ. ಯಾಕಂದ್ರೆ ಪ್ರಶ್ನೆ ಇರೋದು ಜನರಲ್ ಆಗಿ, ಇದೆಲ್ಲ ಜನರಲ್ ಇಶ್ಯೂಸು. ಹೆಂಗಾಗೋಗಿದೆ ಅಂದ್ರೆ ಈಗ ಈ ಹಿಂದುತ್ವ, the right wing, ಈ ಕೇಸರಿ ಬಣದ ಇಶ್ಯೂಸ್ಗಳೇನಿದೆ, they are becoming more general in nature. ಎಲೆಕ್ಷನ್ಗೆ ಹೋಗ್ತಾ ಹೋಗ್ತಾ we want to deep dive, ಆ ಡೀಟೇಲ್ಸ್ಗೆ ಹೋಗ್ಬೇಕು. ನೀವು ಹೇಳಿದ್ರಲ್ಲ ಅವಾಗಲೇ ಮೈಕ್ರೋಗೆ ಹೋಗ್ಬೇಕು ನಾವು. ಮ್ಯಾಕ್ರೋನಲ್ಲಿ ನಿಂತು ಅಲ್ಲೊಂದು ಮಸೀದಿ ಒಳಗಡೆ ಹನುಮಂತನ ವಿಗ್ರಹ not working, ಯಾವುದೋ ಒಂದು ಮನೆ ಮೇಲೆ ಹಸಿರು ಧ್ವಜ ಇತ್ತು ತೆಗೆದಾಕ್ಬಿಟ್ವಿ, not working, what are you doing on ground ಅನ್ನೋ ಪ್ರಶ್ನೆ ಬರುತ್ತೆ. ಕೋಮುವಾದ ಅನ್ನೋದು ಅಲ್ಲಿಂದಾನೇ ಶುರು ಆಗುತ್ತೆ. ಬ್ರೇಕ್ ಆದ್ಮೇಲೆ ಚರ್ಚೆ ಮುಂದುವರಿಯುತ್ತೆ. To the point.